ಈಗಿನ ಅಂದಾಜಿನ ಪ್ರಕಾರ ಒಂದು 28ರಿಂದ 30 MLAಗಳು dk shivakumar ಅವರ ಪರ ಇರ್ಬೋದು.
ಈ MLA ಲೆಕ್ಕಕ್ಕೆ ಹೋಗೋಕ್ ಮುಂಚೆ ನೀವು ಹೇಳ್ತಿದ್ರಿ ಸಂಧಾನ ಅಥವಾ ಸಮಾಧಾನ ಮಾಡೋ ಪ್ರಯತ್ನಕ್ಕೆ ಹೈಕಮಾಂಡ್ ಮುಂದಾಗಬಹುದು ಅಂತ ಹೇಳಿ.
ಅದಲ್ಲದೆ ಮೌನವಾಗಿರುವಂತಹ ತಟಸ್ಥ
ಬಟ್ dk shivakumar ಅವರು, DK ಶಿವಕುಮಾರ್ಗಿಂತ ಹೆಚ್ಚಾಗಿ DK Suresh, ಈ ಇಬ್ಬರ ಕಾಂಬೋವನ್ನ ಗಮನಿಸಿದ್ರೆ ತಾಳ್ಮೆ ಇನ್ನೂ ಕೂಡ ತೆಗೆದುಕೊಳ್ಳುವ ವ್ಯವಧಾನ ಉಳಿದಿದೆ ಅಂತ ಅನ್ನಿಸ್ತದ್ಯಾ ಅಂತ ಹೇಳಿ. ಯಾಕಂದ್ರೆ ಅವರ ನಡೆಗಳು ಹಿಂದೆ ಕಾಂಗ್ರೆಸ್ ನಿಷ್ಠರು ನಾವು, congress high command ನಿರ್ಧಾರ ಅಂತ ಇದ್ದಿದ್ದು ಈಗ ನೇರ ನೇರವಾಗಿ ಮಾತುಕತೆ ಕೊಟ್ಟ ಮಾತಿಗೆ ನಡ್ಕೊಳ್ಬೇಕು ಅನ್ನೋ ಹಂತಕ್ಕೆ ಬಂದಿದೆ.
ಇಲ್ಲ,
ಸೊ ಹೀಗಾಗ ಡೆಸ್ಪ್ರೆಸಿ ಕಾಣ್ತಾ ಇದೆ, ತಾಳ್ಮೆ ಇನ್ನೂ ಉಳಿದಿದ್ಯಾ ಅಂತ.
ಅದೇ ತಾಳ್ಮೆ ಇದೆಯಾ ಇಲ್ಲೋ ಅನ್ನೋದನ್ನ ನಾವು ನೋಡ್ಬೇಕು. ಈ ನೀವು DK Suresh ಅವರ ಹೆಸರನ್ನ ಉಲ್ಲೇಖ ಮಾಡಿದ್ರಿ. 2.5 ವರ್ಷದ ಹಿಂದೆ dk shivakumar ಅವರಿಗಿಂತ ಹೆಚ್ಚು DK Suresh ಅವರ ಮುಖ್ಯಮಂತ್ರಿ ಸ್ಥಾನ ಸಿಗದಿದ್ರೆ ನಾವು ನಮ್ಮ ನಿಲುವನ್ನ ಸಡಿಲಿಸುವುದು ಬೇಡ ಅಂತ ಆರ್ಗ್ಯುಮೆಂಟ್ ಮಾಡಿದವರೇ DK Suresh ಅವರು. ಯಾವುದೇ ಕಾರಣಕ್ಕೂ ನಾವು ಕೆಲಸ ಮಾಡಿದೇವೆ, ಸಂಘಟನೆ ಮಾಡಿದೇವೆ, ಪಕ್ಷವನ್ನ ಅಧಿಕಾರಕ್ಕೆ ತರೋದ್ರಲ್ಲಿ ನಮ್ಮ ಪಾತ್ರ ಕೂಡ ದೊಡ್ಡದಿದೆ. ಹೀಗಿರ್ಬೇಕಾದ್ರೆ ಈಗ ಮುಖ್ಯಮಂತ್ರಿ ಮಾಡದಿದ್ರೆ ಮತ್ತೆ 2.5 ವರ್ಷದ ನಂತರ ಖಂಡಿತವಾಗಿ ಕೂಡ ಮುಖ್ಯಮಂತ್ರಿ ಸ್ಥಾನಕ್ಕೆ ಅವ್ರು ಬಿಟ್ಕೊಡೋದಿಲ್ಲ ಅನ್ನೋ ಒಂದು ಆರ್ಗ್ಯುಮೆಂಟ್ ಅನ್ನ ಅವತ್ತು DK Suresh ಮಾಡಿದ್ರು. ಮತ್ತೆ ಶಿವಕುಮಾರ್ ಅವರನ್ನ ಕನ್ವಿನ್ಸ್ ಮಾಡುವಂತ ಕೆಲಸವನ್ನ ಸುರೇಶ್ ಮಾಡಿದ್ರು. ಆದ್ರೆ ಅಲ್ಟಿಮೇಟ್ ಆಗಿ ಸೋನಿಯಾ ಗಾಂಧಿ ಅವರು ಹೇಳಿದ್ಮೇಲೆ ಈವನ್ dk shivakumar ಕೂಡ ಒಂದು ಲಾಯಲ್ ಕಾಂಗ್ರೆಸ್ ಮ್ಯಾನ್, ಅದರ ಬಗ್ಗೆ ರೀತಿಯಾದಂತ ಅನುಮಾನ ಇಲ್ಲ. ಯಾವಾಗ ED ಕೇಸ್ಗಳು ಅಥವಾ CBI ಕೇಸ್ಗಳು ಬಂದಂತ ಸಂದರ್ಭದಲ್ಲೂ ಕೂಡ ಅವರಿಗೆ ಅನ್ಯ ಪಕ್ಷಗಳಿಂದ ಆಮಿಷಗಳು ಇದೆಲ್ಲ ಬೆದರಿಕೆಗಳು ಬಂದಿದ್ರು ಕೂಡ ಅವರು ತಮ್ಮ ಪಟ್ಟು ಸಡಿಸಲಿಲ್ಲ, ಕಾಂಗ್ರೆಸ್ ಜೊತೆಗೆ ಮುಂದುವರಿಸಿದ್ರು. ಮತ್ತೆ ಕಾಂಗ್ರೆಸ್ ಅನ್ನ ಕರ್ನಾಟಕದಲ್ಲಿ ಅಧಿಕಾರ ತರಲಿಕ್ಕೆ ಶ್ರಮ ಪಟ್ಟಿದ್ದಾರೆ. ಅದನ್ನು ನಾವು ಸೈಡ್ ಲೈನ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಹೀಗಿರ್ಬೇಕಾದ್ರೆ ಒಂದು ಆ ಆರ್ಗ್ಯುಮೆಂಟ್ ಅನ್ನ ಮಾಡ್ಬೋದು. ಇನ್ನೊಂದು, dk shivakumar ಅವರಿಗೆ ಈಗ 63 ವರ್ಷ, ಈಗ 2.5 ವರ್ಷ ಅಧಿಕಾರ ಸಿಗದಿದ್ರೆ 65 ಆಗುತ್ತೆ. ಮುಂದೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಮತ್ತೆ ಬರುತ್ತೆ ಅನ್ನೋ ಒಂದು ಯಾವುದೇ ರೀತಿಯಾದಂತ ಕ್ಲಾರಿಟಿ ಅಂತೂ ಅವರಿಗೂ ಇಲ್ಲ. ಯಾಕಂತ ಹೇಳಿದ್ರೆ ಸಣ್ಣ ಸಣ್ಣ ಮಟ್ಟಿಗೆ ಅಲ್ಲಲ್ಲಿ ಆಂಟಿ ಇನ್ಕಂಬೆನ್ಸಿ ಕಾಣಿಸ್ತಾ ಇದೆ. ಸೊ ಹೀಗಿರ್ಬೇಕಾದ್ರೆ ಒಂದು ವೇಳೆ ಮುಖ್ಯಮಂತ್ರಿ ಆಗದಿದ್ರೆ 65 ತುಂಬತ್ತೆ, ಮತ್ತೆ 5 ವರ್ಷ ಅಧಿಕಾರದಲ್ಲಿದ್ರೆ 70 ತುಂಬತ್ತೆ. KPCC ಅಧ್ಯಕ್ಷರಾಗಿರ್ಬೇಕಾದ್ರೆ ಸಿಗದ ಮುಖ್ಯಮಂತ್ರಿ ಸ್ಥಾನ 70 ವರ್ಷ ಆದಾಗ KPCC ಅಧ್ಯಕ್ಷರಾಗಿರ್ತಾರ ಇಲ್ವಾ ಅನ್ನೋದ್ರ ಬಗ್ಗೆ ಕೂಡ ಸ್ಪಷ್ಟತೆ ಇಲ್ಲ. ಸೊ ಆ ಸಂದರ್ಭದಲ್ಲಿ ಸಿಗುತ್ತೆ ಅನ್ನೋ ಯಾವುದೇ ಧೈರ್ಯ ಅಥವಾ ಭರವಸೆ ಕೂಡ ಇಲ್ಲ. ಹೀಗೆ ಬೇಕಾಗಿ ಪ್ರಯತ್ನ ಮಾಡಿದ್ರೆ ಈಗ ಹೀಗಾಗಿ ಮಾಡು ಇಲ್ಲವೇ ಮಡಿಯುವ ಒಂದು ಹೋರಾಟವನ್ನ dk shivakumar ಮತ್ತೆ ಅವರ ಬೆಂಬಲಿಗ ಬಳಗ ಮಾಡ್ತಾ ಇದೆ ಸ್ಮಿತಾ. ಈಗಿನ ಅಂದಾಜಿನ ಪ್ರಕಾರ ಒಂದು 28ರಿಂದ 30 MLAಗಳು dk shivakumar ಅವರ ಪರ ಇರ್ಬೋದು.
ಈ MLA ಲೆಕ್ಕಕ್ಕೆ ಹೋಗೋಕ್ ಮುಂಚೆ ನೀವು ಹೇಳ್ತಿದ್ರಿ ಸಂಧಾನ ಅಥವಾ ಸಮಾಧಾನ ಮಾಡೋ ಪ್ರಯತ್ನಕ್ಕೆ ಹೈಕಮಾಂಡ್ ಮುಂದಾಗಬಹುದು ಅಂತ ಹೇಳಿ.
ಅದಲ್ಲದೆ ಮೌನವಾಗಿರುವಂತಹ ತಟಸ್ಥ
ಬಟ್ dk shivakumar ಅವರು, DK ಶಿವಕುಮಾರ್ಗಿಂತ ಹೆಚ್ಚಾಗಿ DK Suresh, ಈ ಇಬ್ಬರ ಕಾಂಬೋವನ್ನ ಗಮನಿಸಿದ್ರೆ ತಾಳ್ಮೆ ಇನ್ನೂ ಕೂಡ ತೆಗೆದುಕೊಳ್ಳುವ ವ್ಯವಧಾನ ಉಳಿದಿದೆ ಅಂತ ಅನ್ನಿಸ್ತದ್ಯಾ ಅಂತ ಹೇಳಿ. ಯಾಕಂದ್ರೆ ಅವರ ನಡೆಗಳು ಹಿಂದೆ ಕಾಂಗ್ರೆಸ್ ನಿಷ್ಠರು ನಾವು, congress high command ನಿರ್ಧಾರ ಅಂತ ಇದ್ದಿದ್ದು ಈಗ ನೇರ ನೇರವಾಗಿ ಮಾತುಕತೆ ಕೊಟ್ಟ ಮಾತಿಗೆ ನಡ್ಕೊಳ್ಬೇಕು ಅನ್ನೋ ಹಂತಕ್ಕೆ ಬಂದಿದೆ.
ಇಲ್ಲ,
ಸೊ ಹೀಗಾಗ ಡೆಸ್ಪ್ರೆಸಿ ಕಾಣ್ತಾ ಇದೆ, ತಾಳ್ಮೆ ಇನ್ನೂ ಉಳಿದಿದ್ಯಾ ಅಂತ.
ಅದೇ ತಾಳ್ಮೆ ಇದೆಯಾ ಇಲ್ವೋ ಅನ್ನೋದನ್ನ ನಾವು ನೋಡ್ಬೇಕು. ಈ ನೀವು ಡಿ.ಕೆ. ಸುರೇಶ್ ಅವರ ಹೆಸರನ್ನ ಉಲ್ಲೇಖ ಮಾಡಿದ್ರಿ. ಎರಡೂವರೆ ವರ್ಷದ ಹಿಂದೆ dk shivakumar ಅವರಿಗಿಂತ ಹೆಚ್ಚು ಡಿ.ಕೆ. ಸುರೇಶ್ ಅವರ ಮುಖ್ಯಮಂತ್ರಿ ಸ್ಥಾನ ಸಿಗದಿದ್ರೆ ನಾವು ನಮ್ಮ ನಿಲುವನ್ನ ಸಡಿಲಿಸುವುದು ಬೇಡ ಅಂತ ಆರ್ಗ್ಯುಮೆಂಟ್ ಮಾಡಿದವರೇ ಡಿ.ಕೆ. ಸುರೇಶ್ ಅವರು. ಯಾವುದೇ ಕಾರಣಕ್ಕೂ ನಾವು ಕೆಲಸ ಮಾಡಿದೇವೆ, ಸಂಘಟನೆ ಮಾಡಿದೇವೆ, ಪಕ್ಷವನ್ನ ಅಧಿಕಾರಕ್ಕೆ ತರೋದ್ರಲ್ಲಿ ನಮ್ಮ ಪಾತ್ರ ಕೂಡ ದೊಡ್ಡದಿದೆ. ಹೀಗಿರ್ಬೇಕಾದ್ರೆ ಈಗ ಮುಖ್ಯಮಂತ್ರಿ ಮಾಡದಿದ್ರೆ ಮತ್ತೆ 2.5 ವರ್ಷದ ನಂತರ ಖಂಡಿತವಾಗಿ ಕೂಡ ಮುಖ್ಯಮಂತ್ರಿ ಸ್ಥಾನಕ್ಕೆ ಅವ್ರು ಬಿಟ್ಕೊಡೋದಿಲ್ಲ ಅನ್ನೋ ಒಂದು ಆರ್ಗ್ಯುಮೆಂಟ್ ಅನ್ನ ಅವತ್ತು ಡಿ.ಕೆ. ಸುರೇಶ್ ಮಾಡಿದ್ರು. ಮತ್ತೆ ಶಿವಕುಮಾರ್ ಅವರನ್ನ ಕನ್ವಿನ್ಸ್ ಮಾಡುವಂತ ಕೆಲಸವನ್ನ ಸುರೇಶ್ ಮಾಡಿದ್ರು. ಆದ್ರೆ ಅಲ್ಟಿಮೇಟ್ ಆಗಿ ಸೋನಿಯಾ ಗಾಂಧಿ ಅವರು ಹೇಳಿದ್ಮೇಲೆ ಈವನ್ dk shivakumar ಕೂಡ ಒಂದು ಲಾಯಲ್ ಕಾಂಗ್ರೆಸ್ ಮ್ಯಾನ್, ಅದರ ಬಗ್ಗೆ ರೀತಿಯಾದಂತ ಅನುಮಾನ ಇಲ್ಲ. ಯಾವಾಗ ಇಡಿ ಕೇಸ್ಗಳು ಅಥವಾ ಸಿಬಿಐ ಕೇಸ್ಗಳು ಬಂದಂತ ಸಂದರ್ಭದಲ್ಲೂ ಕೂಡ ಅವರಿಗೆ ಅನ್ಯ ಪಕ್ಷಗಳಿಂದ ಆಮಿಷಗಳು ಇದೆಲ್ಲ ಬೆದರಿಕೆಗಳು ಬಂದಿದ್ರು ಕೂಡ ಅವರು ತಮ್ಮ ಪಟ್ಟು ಸಡಿಸಲಿಲ್ಲ, ಕಾಂಗ್ರೆಸ್ ಜೊತೆಗೆ ಮುಂದುವರಿಸಿದ್ರು. ಮತ್ತೆ ಕಾಂಗ್ರೆಸ್ ಅನ್ನ ಕರ್ನಾಟಕದಲ್ಲಿ ಅಧಿಕಾರ ತರಲಿಕ್ಕೆ ಶ್ರಮ ಪಟ್ಟಿದ್ದಾರೆ. ಅದನ್ನು ನಾವು ಸೈಡ್ ಲೈನ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಹೀಗಿರ್ಬೇಕಾದ್ರೆ ಒಂದು ಆ ಆರ್ಗ್ಯುಮೆಂಟ್ ಅನ್ನ ಮಾಡ್ಬೋದು. ಇನ್ನೊಂದು, dk shivakumar ಅವರಿಗೆ ಈಗ 63 ವರ್ಷ, ಈಗ 2.5 ವರ್ಷ ಅಧಿಕಾರ ಸಿಗದಿದ್ರೆ 65 ಆಗುತ್ತೆ. ಮುಂದೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಮತ್ತೆ ಬರುತ್ತೆ ಅನ್ನೋ ಒಂದು ಯಾವುದೇ ರೀತಿಯಾದಂತ ಕ್ಲಾರಿಟಿ ಅಂತೂ ಅವರಿಗೂ ಇಲ್ಲ. ಯಾಕಂತ ಹೇಳಿದ್ರೆ ಸಣ್ಣ ಸಣ್ಣ ಮಟ್ಟಿಗೆ ಅಲ್ಲಲ್ಲಿ ಆಂಟಿ ಇನ್ಕಂಬೆನ್ಸಿ ಕಾಣಿಸ್ತಾ ಇದೆ. ಸೊ ಹೀಗಿರ್ಬೇಕಾದ್ರೆ ಒಂದು ವೇಳೆ ಮುಖ್ಯಮಂತ್ರಿ ಆಗದಿದ್ರೆ 65 ತುಂಬತ್ತೆ, ಮತ್ತೆ 5 ವರ್ಷ ಅಧಿಕಾರದಲ್ಲಿದ್ರೆ 70 ತುಂಬತ್ತೆ. ಕೆಪಿಸಿಸಿ ಅಧ್ಯಕ್ಷರಾಗಿರ್ಬೇಕಾದ್ರೆ ಸಿಗದ ಮುಖ್ಯಮಂತ್ರಿ ಸ್ಥಾನ 70 ವರ್ಷ ಆದಾಗ ಕೆಪಿಸಿಸಿ ಅಧ್ಯಕ್ಷರಾಗಿರ್ತಾರ ಇಲ್ವಾ ಅನ್ನೋದ್ರ ಬಗ್ಗೆ ಕೂಡ ಸ್ಪಷ್ಟತೆ ಇಲ್ಲ. ಸೊ ಆ ಸಂದರ್ಭದಲ್ಲಿ ಸಿಗುತ್ತೆ ಅನ್ನೋ ಯಾವುದೇ ಧೈರ್ಯ ಅಥವಾ ಭರವಸೆ ಕೂಡ ಇಲ್ಲ. ಹೀಗೆ ಬೇಕಾಗಿ ಪ್ರಯತ್ನ ಮಾಡಿದ್ರೆ ಈಗ ಹೀಗಾಗಿ ಮಾಡು ಇಲ್ಲವೇ ಮಡಿಯುವ ಒಂದು ಹೋರಾಟವನ್ನ dk shivakumar ಮತ್ತೆ ಅವರ ಬೆಂಬಲಿಗ ಬಳಗ ಮಾಡ್ತಾ ಇದೆ ಸ್ಮಿತಾ. ಈಗಿನ ಅಂದಾಜಿನ ಪ್ರಕಾರ ಒಂದು 28ರಿಂದ 30 MLAಗಳು dk shivakumar ಅವರ ಪರ ಇರ್ಬೋದು.
ಹ್ಮ್ ಹ್ಮ್ ಈ MLA ಲೆಕ್ಕಕ್ಕೆ ಹೋಗೋಕ್ ಮುಂಚೆ ನೀವು ಹೇಳ್ತಿದ್ರಿ ಸಂಧಾನ ಅಥವಾ ಸಮಾಧಾನ ಮಾಡೋ ಪ್ರಯತ್ನಕ್ಕೆ ಹೈಕಮಾಂಡ್ ಮುಂದಾಗಬಹುದು ಅಂತ ಹೇಳಿ.
ಅದಲ್ಲದೆ ಮೌನವಾಗಿರುವಂತಹ ತಟಸ್ಥ
ಬಟ್ dk shivakumar ಅವರು ಡಿ.ಕೆ. ಶಿವಕುಮಾರ್ಗಿಂತ ಹೆಚ್ಚಾಗಿ ಡಿ.ಕೆ. ಸುರೇಶು ಈ ಇಬ್ಬರ ಕಾಂಬೋವನ್ನ ಗಮನಿಸಿದ್ರೆ ತಾಳ್ಮೆ ಇನ್ನೂ ಕೂಡ ತೆಗೆದುಕೊಳ್ಳುವ ವ್ಯವಧಾನ ಉಳಿದಿದೆ ಅಂತ ಅನ್ನಿಸ್ತದ್ಯಾ ಅಂತ ಹೇಳಿ. ಯಾಕಂದ್ರೆ ಅವರ ನಡೆಗಳು ಹಿಂದೆ ಕಾಂಗ್ರೆಸ್ ನಿಷ್ಠರು ನಾವು, congress high command ನಿರ್ಧಾರ ಅಂತ ಇದ್ದಿದ್ದು ಈಗ ನೇರ ನೇರವಾಗಿ ಮಾತುಕತೆ ಕೊಟ್ಟ ಮಾತಿಗೆ ನಡ್ಕೊಳ್ಬೇಕು ಅನ್ನೋ ಹಂತಕ್ಕೆ ಬಂದಿದೆ.
ಇಲ್ಲ,
ಸೊ ಹೀಗಾಗ ಡೆಸ್ಪ್ರೆಸಿ ಕಾಣ್ತಾ ಇದೆ, ತಾಳ್ಮೆ ಇನ್ನೂ ಉಳಿದಿದ್ಯಾ ಅಂತ.
ಅದೇ ತಾಳ್ಮೆ ಇದೆಯಾ ಇಲ್ವೋ ಅನ್ನೋದನ್ನ ನಾವು ನೋಡ್ಬೇಕು. ಈ ನೀವು ಡಿ.ಕೆ. ಸುರೇಶ್ ಅವರ ಹೆಸರನ್ನ ಉಲ್ಲೇಖ ಮಾಡಿದ್ರಿ. ಎರಡೂವರೆ ವರ್ಷದ ಹಿಂದೆ dk shivakumar ಅವರಿಗಿಂತ ಹೆಚ್ಚು ಡಿ.ಕೆ. ಸುರೇಶ್ ಅವರ ಮುಖ್ಯಮಂತ್ರಿ ಸ್ಥಾನ ಸಿಗದಿದ್ರೆ ನಾವು ನಮ್ಮ ನಿಲುವನ್ನ ಸಡಿಲಿಸುವುದು ಬೇಡ ಅಂತ ಆರ್ಗ್ಯುಮೆಂಟ್ ಮಾಡಿದವರೇ ಡಿ.ಕೆ. ಸುರೇಶ್ ಅವರು. ಯಾವುದೇ ಕಾರಣಕ್ಕೂ ನಾವು ಕೆಲಸ ಮಾಡಿದೇವೆ, ಸಂಘಟನೆ ಮಾಡಿದೇವೆ, ಪಕ್ಷವನ್ನ ಅಧಿಕಾರಕ್ಕೆ ತರೋದ್ರಲ್ಲಿ ನಮ್ಮ ಪಾತ್ರ ಕೂಡ ದೊಡ್ಡದಿದೆ. ಹೀಗಿರ್ಬೇಕಾದ್ರೆ ಈಗ ಮುಖ್ಯಮಂತ್ರಿ ಮಾಡದಿದ್ರೆ ಮತ್ತೆ 2.5 ವರ್ಷದ ನಂತರ ಖಂಡಿತವಾಗಿ ಕೂಡ ಮುಖ್ಯಮಂತ್ರಿ ಸ್ಥಾನಕ್ಕೆ ಅವ್ರು ಬಿಟ್ಕೊಡೋದಿಲ್ಲ ಅನ್ನೋ ಒಂದು ಆರ್ಗ್ಯುಮೆಂಟ್ ಅನ್ನ ಅವತ್ತು ಡಿ.ಕೆ. ಸುರೇಶ್ ಮಾಡಿದ್ರು. ಮತ್ತೆ ಶಿವಕುಮಾರ್ ಅವರನ್ನ ಕನ್ವಿನ್ಸ್ ಮಾಡುವಂತ ಕೆಲಸವನ್ನ ಸುರೇಶ್ ಮಾಡಿದ್ರು. ಆದ್ರೆ ಅಲ್ಟಿಮೇಟ್ ಆಗಿ ಸೋನಿಯಾ ಗಾಂಧಿ ಅವರು ಹೇಳಿದ್ಮೇಲೆ ಈವನ್ dk shivakumar ಕೂಡ ಒಂದು ಲಾಯಲ್ ಕಾಂಗ್ರೆಸ್ ಮ್ಯಾನ್, ಅದರ ಬಗ್ಗೆ ರೀತಿಯಾದಂತ ಅನುಮಾನ ಇಲ್ಲ. ಯಾವಾಗ ಇಡಿ ಕೇಸ್ಗಳು ಅಥವಾ ಸಿಬಿಐ ಕೇಸ್ಗಳು ಬಂದಂತ ಸಂದರ್ಭದಲ್ಲೂ ಕೂಡ ಅವರಿಗೆ ಅನ್ಯ ಪಕ್ಷಗಳಿಂದ ಆಮಿಷಗಳು, ಇದೆಲ್ಲ ಬೆದರಿಕೆಗಳು ಬಂದಿದ್ರು ಕೂಡ ಅವರು ತಮ್ಮ ಪಟ್ಟು ಸಡಿಸಲಿಲ್ಲ, ಕಾಂಗ್ರೆಸ್ ಜೊತೆಗೆ ಮುಂದುವರಿಸಿದ್ರು. ಮತ್ತೆ ಕಾಂಗ್ರೆಸ್ ಅನ್ನ ಕರ್ನಾಟಕದಲ್ಲಿ ಅಧಿಕಾರ ತರಲಿಕ್ಕೆ ಶ್ರಮ ಪಟ್ಟಿದ್ದಾರೆ. ಅದನ್ನು ನಾವು ಸೈಡ್ ಲೈನ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಹೀಗಿರ್ಬೇಕಾದ್ರೆ ಒಂದು ಆ ಆರ್ಗ್ಯುಮೆಂಟ್ ಅನ್ನ ಮಾಡ್ಬೋದು. ಇನ್ನೊಂದು, dk shivakumar ಅವರಿಗೆ ಈಗ 63 ವರ್ಷ, ಈಗ 2.5 ವರ್ಷ ಅಧಿಕಾರ ಸಿಗದಿದ್ರೆ 65 ಆಗುತ್ತೆ. ಮುಂದೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಮತ್ತೆ ಬರುತ್ತೆ ಅನ್ನೋ ಒಂದು ಯಾವುದೇ ರೀತಿಯಾದಂತ ಕ್ಲಾರಿಟಿ ಅಂತೂ ಅವರಿಗೂ ಇಲ್ಲ. ಯಾಕೆಂತ ಹೇಳಿದ್ರೆ ಸಣ್ಣ ಸಣ್ಣ ಮಟ್ಟಿಗೆ ಅಲ್ಲಲ್ಲಿ ಆಂಟಿ ಇನ್ಕಂಬೆನ್ಸಿ ಕಾಣಿಸ್ತಾ ಇದೆ. ಸೊ ಹೀಗಿರ್ಬೇಕಾದ್ರೆ ಒಂದು ವೇಳೆ ಮುಖ್ಯಮಂತ್ರಿ ಆಗದಿದ್ರೆ 65 ತುಂಬತ್ತೆ, ಮತ್ತೆ 5 ವರ್ಷ ಅಧಿಕಾರದಲ್ಲಿದ್ರೆ 70 ತುಂಬತ್ತೆ. ಕೆಪಿಸಿಸಿ ಅಧ್ಯಕ್ಷರಾಗಿರ್ಬೇಕಾದ್ರೆ ಸಿಗದ ಮುಖ್ಯಮಂತ್ರಿ ಸ್ಥಾನ 70 ವರ್ಷ ಆದಾಗ ಕೆಪಿಸಿಸಿ ಅಧ್ಯಕ್ಷರಾಗಿರ್ತಾರ ಇಲ್ವಾ ಅನ್ನೋದ್ರ ಬಗ್ಗೆ ಕೂಡ ಸ್ಪಷ್ಟತೆ ಇಲ್ಲ. ಸೊ ಆ ಸಂದರ್ಭದಲ್ಲಿ ಸಿಗುತ್ತೆ ಅನ್ನೋ ಯಾವುದೇ ಧೈರ್ಯ ಅಥವಾ ಭರವಸೆ ಕೂಡ ಇಲ್ಲ. ಹೀಗೆ ಬೇಕಾಗಿ ಪ್ರಯತ್ನ ಮಾಡಿದ್ರೆ ಈಗ ಹೀಗಾಗಿ ಮಾಡು ಇಲ್ಲವೇ ಮಡಿಯ ಒಂದು ಹೋರಾಟವನ್ನ dk shivakumar ಮತ್ತೆ ಅವರ ಬೆಂಬಲಿಗ ಬಳಗ ಮಾಡ್ತಾ ಇದೆ ಸ್ಮಿತಾ. ಈಗಿನ ಅಂದಾಜಿನ ಪ್ರಕಾರ ಒಂದು 28ರಿಂದ 30 MLAಗಳು dk shivakumar ಅವರ ಪರ ಇರ್ಬೋದು.
ಈ MLA ಲೆಕ್ಕಕ್ಕೆ ಹೋಗೋಕ್ ಮುಂಚೆ ನೀವು ಹೇಳ್ತಿದ್ರಿ ಸಂಧಾನ ಅಥವಾ ಸಮಾಧಾನ ಮಾಡೋ ಪ್ರಯತ್ನಕ್ಕೆ ಹೈಕಮಾಂಡ್ ಮುಂದಾಗಬಹುದು ಅಂತ ಹೇಳಿ.
ಅದಲ್ಲದೆ ಮೌನವಾಗಿರುವಂತಹ ತಟಸ್ಥ
ಬಟ್ dk shivakumar ಅವರು, ಡಿಕೆ ಶಿವಕುಮಾರ್ಗಿಂತ ಹೆಚ್ಚಾಗಿ ಡಿಕೆ ಸುರೇಶು, ಈ ಇಬ್ಬರ ಕಾಂಬೋವನ್ನ ಗಮನಿಸಿದ್ರೆ ತಾಳ್ಮೆ ಇನ್ನೂ ಕೂಡ ತೆಗೆದುಕೊಳ್ಳುವ ವ್ಯವಧಾನ ಉಳಿದಿದೆ ಅಂತ ಅನ್ನಿಸ್ತದ್ಯಾ ಅಂತ ಹೇಳಿ. ಯಾಕಂದ್ರೆ ಅವರ ನಡೆಗಳು ಹಿಂದೆ ಕಾಂಗ್ರೆಸ್ ನಿಷ್ಠರು ನಾವು, congress high command ನಿರ್ಧಾರ ಅಂತ ಇದ್ದಿದ್ದು.
ಇಲ್ಲ.